ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 164. ಏನ್ರೋ ಇವರಿಬ್ಬರು ಕೊಡುವ ಹಣ ಕೊಡಲು ಆಗದಿದ್ದರೂ ಮಾತಿಗೇನು ಕಮ್ಮಿ ಇಲ್ಲ, ಎಷ್ಟು ಜೋರು ಮಾಡುತ್ತಿದ್ದಾರೆ ನೋಡು. ಏನು ಅರಮನೆ ಇವಳದು, ಒಳಗೆ ಬಂದರೆ ಕೋಪ ಬಂದು ಬಿಡುತ್ತೆ ಇವಳಿಗೆ. ನಮ್ಮ ದುಡ್ಡು ಕೊಟ್ಟರೆ ನಾವು ಹೋಗುತ್ತೇವೆ, 2 ತಿಂಗಳಿನಿಂದ ಬಡ್ಡಿಯೂ ಕಟ್ಟಿಲ್ಲ. ಎಲ್ಲಿ ರಿಷಿ, ಅವನನ್ನು ಕರೆಯಿರಿ ಎಂದು ಒಬ್ಬ ಹೇಳಿದನು. ರಿಷಿ 2 ತಿಂಗಳಿಂದ ಮಾರನ ಬಳಿ ತೆಗೆದುಕೊಂಡ ಸಾಲಕ್ಕೆ ಬಡ್ಡಿ ಕಟ್ಟಿರಲಿಲ್ಲ. ಹಾಗಾಗಿ ಮಾರನ ಕಡೆಯ ಬಡ್ಡಿ ವಸೂಲಿ ಮಾಡುವ ಪುಡಿ ರೌಡಿಗಳು ಮನೆಗೆ ನುಗ್ಗಿದ್ದರು. ಚಿನ್ನದ ಚಮಚ ಬಾಯಿಯಲ್ಲಿ ಇರಿಸಿಕೊಂಡು ಹುಟ್ಟಿದವಳು ಆರಾಧ್ಯ. ಅವಳಿಗೆ ಈ ಸಾಲ ಬಡ್ಡಿ ಇದರ ಬಗ್ಗೆ ಗೊತ್ತಿರುವುದಿಲ್ಲ. ಆ ಪದಗಳನ್ನೇ ಕೇಳದೆ ಬೆಳೆದವಳು. ಅಲ್ಲದೆ ಸಭ್ಯ ಸುಸಂಸ್ಕೃತ ಮನೆತನದ ಹೆಣ್ಣು ಮಗಳು. ಆ ರೌಡಿಗಳು ಬಳಸುತ್ತಿದ್ದ ಭಾಷೆಗೆ ಕೋಪ ಕೂಡ ಬಂದಿತ್ತು. ಮನೆಯ ಬಾಗಿಲು ತೆರೆದಿದೆ ಎಂದು ಒಳಗೆ ನುಗ್ಗಲು, ನೀವೇನು ನಮ್ಮ ಸಂಬಂಧಿಕರೋ ಇಲ್ಲ ಸ್ನೇಹಿತರೋ ಅಲ್ಲ, ಒಳಗೆ ಬರಬೇಕಾದರೆ ಕೇಳಿ ಒಳಗೆ ಬರಬೇಕು ಎನ್ನುವ ಸಾಮಾನ್ಯ ಜ್ಞಾನ ಇಲ್ಲದೆ ಗೂಳಿಯ ಹಾಗೆ ನುಗ್ಗಿ ಬಂದದ್ದು ಅಲ್ಲದೆ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಿದ್ದೀರಾ? ಸುಮ್ಮನೆ ಇಲ್ಲಿಂದ ಹೋದರೆ ಸರಿ, ಇಲ್ಲದಿದ್ದರೆ ಎಂದು ಅವರ ಮುಂದೆ ನಿಂತು ಬೆರಳು ತೋರಿಸುತ್ತಾ ಕೋಪದಲ್ಲೇ ಎಚ್ಚರಿಕೆ ಕೊಟ್ಟಿದ್ದಳು. ಇತ್ತ ಆ ರೌಡಿಗಳ ಮುಂದೆ ಆರಾಧ್ಯ ಧ್ವನಿ ಏರಿಸಿ ಮಾತನಾಡುತ್ತಿರುವುದನ್ನು ನೋಡಿದ ವಸುಂಧರ ಅವರು, ಆರಾಧ್ಯ ಸುಮ್ಮನಿರು ಎಂದು ಭಯದಲ್ಲಿಯೇ ಹೇಳಿದರು. ಇವಳ ಜೋರು ಮಾತಿಗೆ ರೌಡಿಗಳು ಏನು ಮಾಡುತ್ತಾರೋ ಎನ್ನುವ ಭಯ ಅವರನ್ನು ಕಾಡುತ್ತಿತ್ತು. ನೋಡೋ ಮಗ, ಸಾಲ ತೆಗೆದುಕೊಂಡಿರುವುದು ಇವಳ ಗಂಡ, ಅವನು ಬಡ್ಡಿ ಕೂಡ ಕಟ್ಟೋಕೆ ಆಗುತ್ತಿಲ್ಲ. ಇವಳು ನೋಡಿದ್ರೆ ನಮಗೆ ಸಾಮಾನ್ಯ ಜ್ಞಾನ ಇಲ್ಲ ಎಂದು ಏನೇನೋ ಫಿಲಾಸಫಿ ಮಾತನಾಡುತ್ತಿದ್ದಾಳೆ, ಮೆಚ್ಚಲೇಬೇಕು ಇವಳ ಧೈರ್ಯವನ್ನು ಎಂದು ನಾಲ್ವರಲ್ಲಿ ಒಬ್ಬ ಹೇಳುತ್ತಿದ್ದ ಹಾಗೆ, ಏಯ್ ಮೊದಲು ಮರ್ಯಾದೆ ಕೊಟ್ಟು ಮಾತನಾಡುವುದನ್ನು ಕಲಿಯಿರಿ. ಅವಳು ಇವಳು ಎಂದರೆ ನಾನು ಸುಮ್ಮನಿರುವುದಿಲ್ಲ. ನನ್ನ ಗಂಡ ನಿಮ್ಮ ಬಳಿ ಸಾಲ ತೆಗೆದುಕೊಂಡಿರಬಹುದು, ಈಗ ಅವರು ಮನೆಯಲ್ಲಿಲ್ಲ. ಅವರು ಬರುವ ತನಕ ಮನೆಯಿಂದ ಹೊರಗೆ ಹೋಗಿ, ಅವರು ಬಂದ ಮೇಲೆ ಅವರ ಜೊತೆ ಬಂದು ಮಾತನಾಡಿಕೊಳ್ಳಿ. ಏನೋ ಮಗ, ಇವಳು ನೋಡೋಕೆ ದಂತದ ಗೊಂಬೆ ಥರ ಇದ್ದಾಳೆ, ಸೈಲೆಂಟು ಅನ್ಕೊಂಡ್ರೆ ಈ ರೀತಿ ವೈಲೆಂಟಾಗಿ ಮಾತನಾಡುತ್ತಿದ್ದಾಳೆ, ಇವಳಿಗೆ ಮರ್ಯಾದೆ ಬೇರೆ ಕೊಡಬೇಕಂತೆ ಎಂದು ಆರಾಧ್ಯಳ ಸಮೀಪ ಒಬ್ಬ ಹೋದ. ನಿನ್ನ ಗಂಡ ಸಾಲ ತೆಗೆದುಕೊಂಡಿರುವುದು ಈ ಮನೆಯ ಮೇಲೆ, ಆ ಸಾಲ ತೀರಿಸುವವರೆಗೂ ಇದು ನಮ್ಮದೇ ಮನೆ. ಅಂಥದ್ದರಲ್ಲಿ ನಮ್ಮನ್ನು ಹೊರಗೆ ಹೋಗು ಎಂದು ಹೇಳುತ್ತಿದ್ದೀಯಾ, ಎಷ್ಟು ಧೈರ್ಯ ನಿನಗೆ ಎಂದು ಮಾತನಾಡುತ್ತಿದ್ದರೆ ಅವನು ತನ್ನ ಸಮೀಪ ಬರುತ್ತಿದ್ದ ಹಾಗೆ ಉಸಿರು ಕಟ್ಟಿದ ಹಾಗೆ ಆಗುತ್ತಿತ್ತು ಆರಾಧ್ಯಳಿಗೆ. ಆರಾಧ್ಯ ಅಸಹ್ಯೆಯಿಂದ ಮುಖ ತಿರುಗಿಸಿದ್ದನ್ನು ನೋಡಿದ ವಸುಂಧರ ಅವರು ಅವಳನ್ನು ಹಿಂದೆ ಸರಿಸಿ ತಾವು ಮುಂದೆ ಬಂದವರು, ನೋಡ್ರಪ್ಪ, ನನ್ನ ಮಗ ಸಾಲ ತೆಗೆದುಕೊಂಡಿದ್ದಾನೆ, ಅದು ನಮ್ಮೆಲ್ಲರಿಗೂ ಗೊತ್ತು. ನಾನು ಇಲ್ಲ ಎಂದು ಹೇಳುತ್ತಿಲ್ಲ. ನನ್ನ ಮಗ ಮನೆಯಲ್ಲಿಲ್ಲ, ಅವನು ಬಂದ ತಕ್ಷಣ ಬಡ್ಡಿ ಕೊಡಲು ಹೇಳುತ್ತೇನೆ. ದಯವಿಟ್ಟು ಈಗ ಮನೆಯಿಂದ ಹೊರಡಿ ಎಂದು ಅವರ ಮುಂದೆ ಕೈ ಮುಗಿದು ಬೇಡಿಕೊಂಡಿದ್ದರು ವಸುಂಧರ ಅವರು. ತನ್ನ ಅತ್ತೆ ಬೇರೆಯವರಿಗೆ ಕೈ ಮುಗಿದುದನ್ನು ಸಹಿಸಲಾಗಲಿಲ್ಲ ಆರಾಧ್ಯಳಿಗೆ. ಅತ್ತೆ, ಏನು ಮಾಡ್ತಿದ್ದೀರಾ ನೀವು ಎಂದು ಅವರ ಕೈ ಕೆಳಗೆ ಇಳಿಸಿದಳು. ನೀನು ನೋಡಿದ್ರೆ ಬೇಡುತ್ತಿದ್ದೀಯಾ, ನಿನ್ನ ಸೊಸೆ ನೋಡಿದ್ರೆ ನಮ್ಮನ್ನ ಇವಳೇ ಸಾಕುತ್ತಿರುವುದು ಎನ್ನುವ ಪೊಗರು ತೋರಿಸುತ್ತಾ ಸೊಕ್ಕಿನಿಂದ ಮಾತನಾಡುತ್ತಿದ್ದಾಳೆ. ತೆಗೆದುಕೊಂಡ ಸಾಲವನ್ನು ಹಿಂತಿರುಗಿಸಲು ಆಗಲಿಲ್ಲ ಎಂದರೂ ಸಹ ಈ ದವಲತ್ತಿನ ಮಾತಿಗೆ ಏನು ಕಡಿಮೆ ಇಲ್ಲ ಎಂದನು ಇನ್ನೊಬ್ಬ. ಮಾತು ಎಲ್ಲೆ ಮೀರುತ್ತಿದೆ, ಹೀಗೆ ಮಾತನಾಡುತ್ತಿದ್ದರೆ ನಾನು ಈಗಲೇ ಪೊಲೀಸ್ನವರಿಗೆ ಕರೆ ಮಾಡಬೇಕಾಗುತ್ತದೆ ಎಂದು ಅದೇ ಕೋಪದಲ್ಲಿ ಹೇಳಿದಳು ಆರಾಧ್ಯ. ವಸುಂಧರ ಅವರು ಭಯಕ್ಕೆ ಆರಾಧ್ಯಳ ಕೈ ಹಿಡಿದು, ಆರಾಧ್ಯ ಸ್ವಲ್ಪ ಸುಮ್ಮನಿರು, ನಾನು ಮಾತನಾಡುತ್ತೇನೆ ಎಂದು ಅವಳನ್ನು ಸುಮ್ಮನೆ ಮಾಡಿದರು. ನೋಡಿ, ಅವಳಿನ್ನೂ ಚಿಕ್ಕವಳು, ಅವಳಿಗೆ ಏನು ತಿಳಿಯುವುದಿಲ್ಲ. ಇವತ್ತು ನನ್ನ ಮಗ ಬಂದ ಕೂಡಲೇ ಹೇಳುತ್ತೇನೆ, ನೀವು ಇಲ್ಲಿಂದ ಹೊರಡಿ ಎಂದು ಮತ್ತೊಮ್ಮೆ ವಿನಂತಿಸಿದರು. ನೀನು ಹೇಳಿದ್ದನ್ನು ಕೇಳಿ ಸುಮ್ಮನೆ ಹೋಗಲು ನಾವೇನು ಕೈಲಾಗದವರಲ್ಲ. ಇವತ್ತು ಅಸಲು ಅಲ್ಲದಿದ್ದರೂ ಬಡ್ಡಿಯನ್ನಾದರೂ ವಸೂಲಿ ಮಾಡಿಕೊಂಡೇ ನಾವು ಇಲ್ಲಿಂದ ಹೋಗುವುದು ಎಂದು ಹೇಳುತ್ತಾ ವಸುಂಧರ ಅವರನ್ನು ಒಂದು ಬದಿಗೆ ತಳ್ಳಿಬಿಟ್ಟನು ಒಬ್ಬ ದಾಂಡಿಗ. ಅದನ್ನು ನೋಡಿದವಳೇ ಅತ್ತೆ ಎಂದು ಕಿರುಚುತ್ತಾ ನೆಲದಲ್ಲಿ ಬಿದ್ದವರನ್ನು ಅವರ ತೋಳು ಬಳಸಿ ಮೇಲೆ ಇಳಿಸಿದವಳ ಕೋಪ ತಾರಕಕ್ಕೇರಿತು. ಛೀ ಪಾಪಿಗಳ, ನೀವು ಮನುಷ್ಯರ? ವಯಸ್ಸಾದವರ ಮೇಲೆ ಕೈ ಮಾಡುತ್ತೀರಲ್ಲ, ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ ಎಂದವಳೇ ತನ್ನ ಅತ್ತೆಯನ್ನು ತಳ್ಳುತ್ತೀಯಾ ಎಂದು ವಸುಂಧರ ಅವರನ್ನು ತಳ್ಳಿದವನಿಗೆ ಕಪಾಳಕ್ಕೆ ಬಾರಿಸಿದಳು. ಅವನ ಪಕ್ಕದಲ್ಲಿ ಇದ್ದವ ಇನ್ನೊಬ್ಬ ಅದನ್ನು ಸಹಿಸಲಾಗದೆ ಒಡನೆಯೇ ಅವಳ ಮುಡಿಗೆ ಕೈ ಹಾಕಿ, ಏನೇ ನಮ್ಮ ಹುಡುಗನ ಮೇಲೆ ಕೈ ಮಾಡುತ್ತೀಯಾ, ಎಷ್ಟು ಸೊಕ್ಕು ನಿನಗೆ ಎಂದನು. ಆ ದಾಂಡಿಗರಿಗೆ ಹೆಣ್ಣು ಮಕ್ಕಳು ಗಂಡಸರು ಎನ್ನುವ ಭೇದ ಭಾವವೇ ಗೊತ್ತಿಲ್ಲ. ಯಾರ ಬಳಿ ಹೇಗೆ ನಡೆದುಕೊಳ್ಳಬೇಕು ಎನ್ನುವ ಅರಿವಿಲ್ಲ. ಮಾರನ ಜೊತೆ ಇದ್ದುಕೊಂಡು ಅವನು ಕೊಟ್ಟಿದ್ದನ್ನು ತಿಂದು ಅವನು ಹೇಳುವ ಕೆಲಸವನ್ನು ಮಾಡುವುದೇ ಇವರ ಕೆಲಸ. ಆರಾಧ್ಯ ಯಾರು ಅವಳ ಮೇಲೆ ಕೈ ಮಾಡಿದರೆ ಅದರ ಪರಿಣಾಮ ಏನು ಆಗುವುದು ಎನ್ನುವ ಸಣ್ಣ ಅಂದಾಜು ಕೂಡ ಆ ದಾಂಡಿಗರಿಗೆ ಇರಲಿಲ್ಲ. ಒಬ್ಬ ದಾಂಡಿಗ ಆರಾಧ್ಯಳ ಕೈ ಮುಡಿ ಹಿಡಿದು ಅವಳ ಜೊತೆ ಮಾತನಾಡುತ್ತಿದ್ದರೆ ಅದನ್ನು ಬಿಡಿಸಿಕೊಳ್ಳಲು ಹರಸಾಹಸ ಪಡುತ್ತಿದ್ದಳು. ಅದಾಗಲೇ ಆರಾಧ್ಯಳ ಕಣ್ಣು ತುಂಬಿದವು. ಇನ್ನೊಬ್ಬ ದಾಂಡಿಗನ ಕಣ್ಣು ಆರಾಧ್ಯಳ ಕೊರಳ ಮೇಲೆ ಹರಿಯಿತು. ಮಗ ನೋಡೋ ಇಲ್ಲಿ, ಇವಳ ಕೊರಳಲ್ಲಿರುವ ಚೈನ್ ಎಷ್ಟು ಬೆಲೆ ಬಾಳುತ್ತದೆ ನೋಡು. ಹೆಂಡತಿಯ ಕೊರಳಿನಲ್ಲಿ ಲಕ್ಷಾಂತರ ರೂಪಾಯಿ ಸರ ಇರುವಾಗ ಬಡ್ಡಿ ಕೊಟ್ಟಲು ಹಿಂದೆ ಮುಂದೆ ನೋಡುತ್ತಾನೆ. ಆ ಸರ ಬಡ್ಡಿಗೆ ಸರಿ ಹೋಗುತ್ತದೆ, ಕಿತ್ಕೋ ಅದನ್ನು ಎಂದು ಹೇಳುತ್ತಿದ್ದ ಹಾಗೆ ಆರಾಧ್ಯ ನಡುಗಿ ಹೋದಳು. ಕೈಯಲ್ಲಿ ತನ್ನ ಕೊರಳ ಮುಚ್ಚಿದವಳು, ಇಲ್ಲ, ನಾನು ಮಾಂಗಲ್ಯವನ್ನು ಕೊಡುವುದಿಲ್ಲ ಎಂದು ಕೂಗಿದಳು. ಮನೆಯಲ್ಲಿ ಸ್ಪಂದನ ಅವರು ಬಹಳ ಆಸೆಯಿಂದ ಶರದಿ ಹಾಗೂ ಆರಾಧ್ಯಗೆ ಇಬ್ಬರಿಗೂ ಒಂದೇ ರೀತಿಯ ಗಟ್ಟಿ ಇರುವ ಉದ್ದನೆಯ ಮಾಂಗಲ್ಯ ಸರವನ್ನು ಮಾಡಿಸಿದ್ದರು. ನೋಡ್ರಪ್ಪ, ಹಾಗೆಲ್ಲ ಮಾಡಬೇಡಿ. ಆ ಮಾಂಗಲ್ಯ ಅವಳ ತವರು ಮನೆಯವರು ಕೊಟ್ಟಿರುವುದು. ಬೇಕಿದ್ದರೆ ನನ್ನ ಮಾಂಗಲ್ಯ ತೆಗೆದುಕೊಂಡು ಹೋಗಿ, ನನ್ನ ಸೊಸೆಯನ್ನು ಬಿಟ್ಟು ಬಿಡಿ ಎಂದು ಆರಾಧ್ಯಳನ್ನು ಹಿಡಿದು ಗೋಳಿಡುತ್ತಿದ್ದರು ವಸುಂಧರ. ನಿನ್ನ ಕರಿಮಣಿಯನ್ನು ತೆಗೆದುಕೊಂಡು ಏನು ಮಾಡೋಣ ನಾವು ಎಂದು ಹೇಳುತ್ತಲೇ ಆರಾಧ್ಯ ಕೊಳಲಲ್ಲಿದ್ದ ಮಾಂಗಲ್ಯಕ್ಕೆ ಕೈ ಹಾಕಿದನು. ಅವನು ತನ್ನ ಮಾಂಗಲ್ಯಕ್ಕೆ ಕೈ ಹಾಕುತ್ತಿದ್ದ ಹಾಗೆ ನಡುಗಿ ಹೋದಳು ಆರಾಧ್ಯ. ಅವಳಲ್ಲಿ ಇಷ್ಟರವರೆಗೆ ಇದ್ದಂತಹ ಧೈರ್ಯ ಈಗ ಒದಗಿ ಹೋಗಿತ್ತು. ಏನು ಮಾಡಬೇಕು ಎಂದು ತಿಳಿಯದೆ ಕಂಗಾಲಾದಳು. ರಿಷಿಯನ್ನು ಪ್ರೀತಿಸಿ ಮದುವೆಯಾದರೆ ಅವನನ್ನೇ ಆಗುವುದು ಎನ್ನುವ ವ್ಯಾಮೋಹದಿಂದ ಅವನಿಂದ ಕಟ್ಟಿಸಿಕೊಂಡಂತಹ ಮಾಂಗಲ್ಯ ಅದು. ಆ ಮಾಂಗಲ್ಯ ಎಂದರೆ ಇನ್ನಿಲ್ಲದ ಪ್ರೀತಿ ಅವಳಿಗೆ. ಅಂಥದ್ದರಲ್ಲಿ ಆ ಮಾಂಗಲ್ಯಕ್ಕೆ ಕೈ ಹಾಕಿದರೆ ಹೇಗೆ ತಾನೇ ಸಹಿಸುತ್ತಾಳೆ? ಅವಳ ಮುಡಿ ಹಿಡಿದಿದ್ದವನು ಕೈ ಹಿಂದೆ ತೆಗೆದು, ಕೋಳಿ ಕೇಳಿ ಯಾರಾದರೂ ಖಾರ ಅರಿಯುತ್ತಾರಾ? ಕಿತ್ಕೊಂಡು ಬಾರೋ, ಬಡ್ಡಿ ಕಟ್ಟದೆ ಹೋದರೆ ಏನಾಗುತ್ತದೆ ಎಂದು ಇದೊಂದು ಪಾಠವಾಗಲಿ ಆ ರಿಷಿಗೆ ಎಂದನು. ಇಲ್ಲ, ನನ್ನ ಮಾಂಗಲ್ಯ ಕೊಡುವುದಿಲ್ಲ. ನಿಮಗೆ ಹಣ ತಾನೇ ಬೇಕು, ಎಷ್ಟು ಲಕ್ಷ ಬೇಕು ಹೇಳಿ, ನಾನು ಕೊಡುತ್ತೇನೆ. ಆದರೆ ದಯವಿಟ್ಟು ನನ್ನ ಮಾಂಗಲ್ಯವನ್ನು ಬಿಟ್ಟು ಬಿಡಿ ಎಂದು ಎರಡು ಕೈಯಲ್ಲಿ ತನ್ನ ಮಾಂಗಲ್ಯ ಹಿಡಿದು ಬೇಡುತ್ತಿದ್ದಳು. ವಸುಂಧರ ಅವರು ಕೂಡ ಆರಾಧ್ಯಳ ಮಾಂಗಲ್ಯವನ್ನು ಹಿಡಿದು ತನ್ನ ಸೊಸೆಯನ್ನು ಬಿಡಿ ಎಂದು ಅಳುತ್ತಲೇ ಕೇಳಿಕೊಳ್ಳುತ್ತಿದ್ದರು. ನಿನ್ನ ಗಂಡ 1000 ರೂಪಾಯಿ ಬಡ್ಡಿ ಕಟ್ಟಲು ಆಗದೆ ನರಳುತ್ತಿದ್ದಾನೆ, ನೀನು ಲಕ್ಷ ಕೊಡುತ್ತೀಯಾ? ನಿನ್ನ ಮಾತನ್ನು ನಾವು ನಂಬಬೇಕಾ ಎಂದವನು ತನ್ನ ಬಲವನ್ನೆಲ್ಲ ಒಟ್ಟುಗೂಡಿಸಿ ಅವಳ ಕೊರಳಲ್ಲಿದ್ದ ಮಾಂಗಲ್ಯವನ್ನು ಎಳೆದಿದ್ದನು. ಆ ದಾಂಡಿಗ ಮಾಂಗಲ್ಯ ಎಳೆದ ರಭಸಕ್ಕೆ ಆರಾಧ್ಯಳ ಕುತ್ತಿಗೆಯ ಬಳಿ ಗಾಯವಾಗಿ ಅದಾಗಲೇ ರಕ್ತ ಬರುತ್ತಿತ್ತು. ಆದರೆ ರಕ್ತ ಬರುವ ಅರಿವಿಲ್ಲ ಅವಳಿಗೆ. ತನ್ನ ಬರಿದಾದ ಕೊರಳನ್ನು ಹಿಡಿದು ಕುಸಿದು ಕುಳಿತು ಜೋರಾಗಿ ಅಳಲು ಶುರು ಮಾಡಿದಳು. ಅವಳ ಬರಿದಾದ ಕೊರಳನ್ನು ನೋಡಿದ ವಸುಂಧರ ಅವರಿಗೆ ಕರುಳು ಕಿತ್ತು ಬಂದ ಹಾಗೆ ಆಗಿತ್ತು. ಇಷ್ಟರವರೆಗೆ ಅವಳ ಕುತ್ತಿಗೆಯ ಭಾಗದಲ್ಲಿ ಬರುತ್ತಿದ್ದ ರಕ್ತವನ್ನು ನೋಡಿದವರ ಕಣ್ಣು ಈಗ ರಕ್ತದ ಮೇಲೆ ಬಿದ್ದಿತ್ತು. ಆರಾಧ್ಯ, ರಕ್ತ ಬರುತ್ತಿದೆ ಎಂದು ಗಾಬರಿಯಲ್ಲಿ ಹೇಳುತ್ತಿದ್ದರೆ ಅದರ ಪರಿವೇ ಇಲ್ಲ ಹುಡುಗಿಗೆ. ಅತ್ತೆ, ನನಗೆ ನನ್ನ ಮಾಂಗಲ್ಯ ಬೇಕು, ನನ್ನ ಮಾಂಗಲ್ಯ ಕೊಡಿ, ನನಗೆ ನನ್ನ ಮಾಂಗಲ್ಯ ಬೇಕು ಎಂದು ಒಂದೇ ಸಮ ಅಳುತ್ತಲಿದ್ದಳು. ಅವಳ ಈ ರೀತಿಯ ಪರಿಸ್ಥಿತಿ ನೋಡಿ ಏನು ಮಾಡಬೇಕು ಎನ್ನುವುದೇ ತಿಳಿಯದೆ ವಸುಂಧರ ಅವರು ಕಂಗಾಲಾದರು. ಯಾವ ಯೋಚನೆಯನ್ನು ಮಾಡಲಾಗದೆ ಕಂಗಾಲಾದವರು ನಂತರ ಎಚ್ಚೆತ್ತು ರಿಷಿಯ ಕೋಣೆಯಲ್ಲಿ ಇದ್ದಂತಹ ಫಸ್ಟ್ ಏಡ್ ಬಾಕ್ಸ್ ಹಿಡಿದು ಬಂದು ಅವಳ ಕುತ್ತಿಗೆಯ ಭಾಗದಲ್ಲಿ ಬರುತ್ತಿದ್ದಂತಹ ರಕ್ತ ಒರೆಸಿ ಔಷಧಿ ಹಚ್ಚಿ ಅದರ ಮೇಲೆ ಒಂದೆರಡು ಪ್ಲಾಸ್ಟರ್ ಹಾಕಿದರು. ಆದರೂ ಅವಳಿಗೆ ಗಾಯದ ನೋವಿನ ಪರಿವೇ ಇಲ್ಲ.
ಅತ್ತೆ, ನನ್ನ ಮಾಂಗಲ್ಯ ಎಂದು ಬರಿದಾದ ಕೊರಳನ್ನು ಹಿಡಿದು ಅಳುತ್ತಲೇ ಇದ್ದಳು. ಆರಾಧ್ಯ, ಹೀಗೆ ಅಳುತ್ತಿದ್ದರೆ ಸುಸ್ತಾಗುತ್ತದೆ ಅಷ್ಟೇ. ನಾನು ರಿಷಿಗೆ ಫೋನ್ ಮಾಡುತ್ತೇನೆ, ನೀನು ಸಮಾಧಾನವಾಗು, ಮೊದಲು ಬಾ ಎಂದು ಅವಳನ್ನು ಅಲ್ಲಿಂದ ಏಳಿಸಿ ರೂಮಿಗೆ ಕರೆದುಕೊಂಡು ಹೋಗಿ ಮಂಚದ ಮೇಲೆ ಕೂರಿಸಿದವರು ಮೊದಲಿಗೆ ಅವಳಿಗೆ ಕುಡಿಯಲು ನೀರು ಕೊಟ್ಟು ಹೇಗೋ ಸಮಾಧಾನ ಮಾಡಿ ತಮ್ಮ ಚಿಕ್ಕ ಮೊಬೈಲ್ ತೆಗೆದುಕೊಂಡು ರಿಷಿಗೆ ಕರೆ ಮಾಡಿ ಎಲ್ಲವನ್ನೂ ಹೇಳಿದರು. ಇತ್ತ ತಾಯಿ ಹೇಳಿದ ವಿಷಯವನ್ನು ಕೇಳಿ ಆಫೀಸಿನಲ್ಲಿಯೇ ಕುಸಿದು ಕುಳಿತು ಬಿಟ್ಟನು. ಎಂದಾದರೂ ಈ ರೀತಿಯ ಪರಿಸ್ಥಿತಿ ಬರುವುದು ಎಂದು ಸಣ್ಣ ಸುಳಿವು ಕೂಡ ಅವನಿಗೆ ಇರಲಿಲ್ಲ. ಅದರಲ್ಲೂ ಆರಾಧ್ಯಳ ಮಾಂಗಲ್ಯವನ್ನು ತೆಗೆದುಕೊಂಡು ಹೋಗಿದ್ದಾರೆ ಎನ್ನುವ ವಿಷಯ ಕೇಳಿ ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದಂತಹ ಭಾಸವಾಯಿತು ಅವನಿಗೆ. ತಲೆಯ ಮೇಲೆ ಕೈ ಹೊತ್ತು ಕುಳಿತವನು ಅದಾಗಲೇ ಆರಾಧ್ಯಳ ಪರಿಸ್ಥಿತಿಯನ್ನು ಅಂದಾಜಿಸಿ ಕ್ಷಣವೂ ಅಲ್ಲಿ ನಿಲ್ಲದೆ ಮನೆಗೆ ಬಂದಿದ್ದನು. ಒಳಗೆ ಬರುತ್ತಿದ್ದ ಹಾಗೆ ನಡುಮನೆಯಲ್ಲಿ ಚೆಲ್ಲಾಪಿಲ್ಲಿ ಆಗಿದ್ದಂತಹ ಕೆಲವು ವಸ್ತುಗಳೇ ಮನೆಯ ಪರಿಸ್ಥಿತಿ ಹೇಗಾಗಿದೆ ಎಂದು ಹೇಳುತ್ತಿದ್ದವು ಅವನಿಗೆ. ಗಂಟಲಿನಿಂದ ಸ್ವರ ಬಾರದಿದ್ದರೂ ಪ್ರಯಾಸದಲ್ಲಿ ಅಮ್ಮ ಎಂದು ಕೂಗಿದ್ದನು. ಮಗ ಅಮ್ಮ ಎನ್ನುವ ಧ್ವನಿ ಕೇಳುತ್ತಿದ್ದ ಹಾಗೆ ರಿಷಿ, ನಾನು ಇಲ್ಲಿದ್ದೀನಿ ಬಾರೋ ಎಂದು ಅಳುತ್ತಲೇ ಹೇಳಿದರು. ಅವರ ಧ್ವನಿಯನ್ನು ಆಲಿಸಿ ತನ್ನ ಕೋಣೆಗೆ ಹೋದವನು ಆರಾಧ್ಯಳ ಪಕ್ಕ ಕುಳಿತು ಅವಳ ಕೈ ಹಿಡಿದು ಅವಳಿಗೆ ಸಮಾಧಾನ ಮಾಡುತ್ತಿದ್ದಂತಹ ತಾಯಿ ಕಂಡಿದ್ದರು. ಇಷ್ಟರ ತನಕ ಅತ್ತು ಅತ್ತು ಸುಸ್ತಾಗಿ ವಸುಂಧರ ಅವರ ಕೈ ಹಿಡಿದು ಹಿಂದಕ್ಕೆ ತಲೆಯಾನಿಸಿ ಮಂಚಕ್ಕೆ ಒರಗಿ ಕುಳಿತಿದ್ದವಳ ಕಣ್ಣುಗಳು ಅದಾಗಲೇ ರಕ್ತವರ್ಣಕ್ಕೆ ತಿರುಗಿದ್ದವು. ತಲೆ ಕೂದಲೆಲ್ಲ ಕೆದರಿ ಹಣೆಯ ಮೇಲೆ ಬಂದು ಕುಳಿತಿದ್ದವು. ಆರಾಧ್ಯಳ ಈ ಸ್ಥಿತಿಯಲ್ಲಿ ಎಂದಿಗೂ ನೋಡಿರಲಿಲ್ಲ ಅವನು. ಯಾವಾಗಲೂ ದಂತದ ಗೊಂಬೆ ಹಾಗೆ ತಯಾರಾಗಿ ಇರುತ್ತಿದ್ದವಳು ಇಂದು ಇವಳು ಆರಾಧ್ಯ ಅಲ್ಲವೇನೋ ಎನ್ನುವಷ್ಟು ಬದಲಾವಣೆ ಕಾಣುವಂತಿತ್ತು. ವಸುಂಧರ ಅವರು ಸಮಾಧಾನ ಮಾಡಿದ್ದರು. ಆಗಷ್ಟೇ ಅಳು ನಿಲ್ಲಿಸಿದವಳು ಕೋಣೆಯಲ್ಲಿ ರಿಷಿಯನ್ನು ನೋಡುತ್ತಿದ್ದ ಹಾಗೆ ಮತ್ತೊಮ್ಮೆ ಅವಳ ದುಃಖದ ಕಟ್ಟೆ ಒಡೆದಿತ್ತು. ತನ್ನ ಕೊರಳನ್ನು ಹಿಡಿದು ಅವನ ಕಡೆ ನೋಡಿ ನನ್ನ ಮಾಂಗಲ್ಯ ಎಂದು ಬಿಕ್ಕಳಿಸಿ ಅಳುತ್ತಲೇ ಶುರು ಮಾಡಿದಳು. ಆರಾಧ್ಯಳ ಈ ಸ್ಥಿತಿಯನ್ನು ನೋಡಿ ಸಂಕಟ ಆವರಿಸಿತು ಅವನಿಗೆ. ಹಾಗೆ ಅವಳ ಕುತ್ತಿಗೆಯ ಮೇಲೆ ಆಗಿದ್ದಂತಹ ಗಾಯವನ್ನು ಗಮನಿಸಿದವನಿಗೆ ಅವನ ನರನಾಡಿಗಳೆಲ್ಲ ಕೋಪ ಉಕ್ಕಿತ್ತು. ಅದೇ ಕೋಪದಲ್ಲಿ ಕೈ ಮುಷ್ಟಿ ಮಾಡಿ ಒಂದು ಮಾತು ಕೂಡ ಆಡದೆ ಅಲ್ಲಿಂದ ಹೊರಟಿದ್ದನು. ಮುಂದುವರಿಯುವುದು. ಮುಂದಿನ ರಿಷಿಯ ಮುಂದಿನ ನಡೆ ಏನಿರಬಹುದು ಎಂದು ಮುಂದಿನ ಸಂಚಿಕೆಯವರೆಗೂ ಕಾದು ನೋಡೋಣ. ಧನ್ಯವಾದಗಳು.